Public ಟೈಮ್ಸ್ಗೆ ಸ್ವಾಗತ.
bagalkot ಜಿಲ್ಲೆಯ ಹುನಗುಂದ ಪಟ್ಟಣದ ಶ್ರೀವಿಜಯ ಮಹಾಂತೇಶ ಸರ್ಕಲ್ದಲ್ಲಿ ಪಿಎಸ್‌ಐ ಚೆನ್ನಯ್ಯ ದೇವೂರ ಸಾರ್ವಜನಿಕರಿಗೆ ಸಂಚಾರ ನಿಯಮಗಳ ಜಾಗೃತಿಯನ್ನು ಮೂಡಿಸಿದರು. ಹೆಲ್ಮೆಟ್ ಧರಿಸಿಕೊಂಡು ಸಂಚರಿಸುತ್ತಿದ್ದ ಬೈಕ್ ಸವಾರರಿಗೆ ಗುಲಾಬಿ ಹೂವು ನೀಡುವ ಮೂಲಕ ಅಭಿನಂದಿಸಿದರು. ಅದೇ ರೀತಿ ಕೆಲವೊಂದಿಷ್ಟು ಬೈಕ್ ಸವಾರರಿಗೆ ಉಚಿತವಾಗಿ ಹೆಲ್ಮೆಟ್ಗಳನ್ನು ನೀಡಿ ಮಾತನಾಡಿದ ಅವರು, ಕಳೆದ ತಿಂಗಳಿದ ಹೆಲ್ಮೆಟ್ ಇಲ್ಲದೆಯೇ ಹಲವು ಸಾವು ನೋವು ಸಂಭವಿಸಿವೆ. ಈ ಬಗ್ಗೆ ಜಾಗೃತರಾಗಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಎನ್ನುವ ಸಂದೇಶ ನೀಡಲಾಯಿತು. ಈ ಸಮಯದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಸಿದ್ದು ಕವಲಿ, ಎಸ್.ವೈ. ಇಟಗಿ, ಪಿ.ಟಿ. ಪವಾರ್, ಎನ್.ಬಿ. ಹುನಗುಂದ, ಬಿ.ಎಸ್. ಹಿರೇಮಠ, ಎಸ್.ವೈ. ತಳವಾರ, ರಮೇಶ್ ಅಂಬಿಗೇರ್ ಇತರರು ಇದ್ದರು.
ಒಂದು ಕುಟುಂಬಕ್ಕೆ ಪೂರ ದೊಡ್ಡ ಲಾಸ್, ತುಂಬಲಾಗದಂತ ನಷ್ಟ ಆಗುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲರಿಗೆ ಕೈ ಮುಗಿದು ಹೇಳ್ತೀವಿ, ಎಲ್ಲರೂ ಹೆಲ್ಮೆಟ್ ಹಾಕೋರಿ. ನಾವು ನಿಮಗೆ ಕೇಸ್ ಹಾಕಬೇಕು ಅನ್ನೋ ಉದ್ದೇಶ ಇಲ್ಲ ನಮ್ಗೆ. ನಿಮ್ಮ ಜೀವ ಸಂರಕ್ಷವಾಗಿರ್ಲಿ ಅನ್ನೋ ಉದ್ದೇಶ ನಮ್ಮ ಡಿಪಾರ್ಟ್ಮೆಂಟಿಗೆ. ಅದಕ್ಕೆ ಇವತ್ತಿಂದ ಹೆಲ್ಮೆಟ್ ಕೊಟ್ಟು ಹೇಳ್ತಿದ್ದೀವಿ, ಇಷ್ಟು ದಿವಸ ಹಾಗೆ ಹೇಳಿದ್ದೀವಿ. ನಾಳೆಯಿಂದ ಮತ್ತೆ ನೀವು ಇದನ್ನೇ ಮಾಡಿದ್ರೆ ನಾವು ಕಾನೂನು ಕ್ರಮ ಕೈಗೊಳ್ಬೇಕಾಗ್ತದೆ. ಅದಕ್ಕೆ ಹುನಗುಂದ ನಗರದಾಗಿರುವಂಥ ಎಲ್ಲ ನಗರವಾಸಿಗಳಿಗೆ ಮತ್ತು ಸುತ್ತಮುತ್ತ ಹಳ್ಳಿಯವರಿಗೆ ಒಂದು ನನ್ನ ಮನವಿ ಏನಂತಂದ್ರೆ, ಕಂಪಲ್ಸರಿಯಾಗಿ ಎಲ್ಲರೂ ಹೆಲ್ಮೆಟ್ನ ಬಳಸಿ. Thank you, ಧನ್ಯವಾದ. ಹೆಲ್ಮೆಟ್ ಹಾಕೋಪ್ಪ, ಹೆಲ್ಮೆಟ್ ಹಾಕಿ ಇಲ್ಲಾಂದ್ರೆ ಏನ್ ಮಾಡ್ತೀರಾ? ಹೆಲ್ಮೆಟ್ ತಗೊಂಬ ನಮ್ಮ ಎಲ್ಲರೂ ನೋಡಿ ಕಡ್ಡಾಯವಾಗಿ.